Akashvani Mysuru.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
KSOU Muktavani, Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿರುವ ಅಧ್ಯಯನ ಅವಕಾಶಗಳನ್ನು ಕುರಿತಂತೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ dean academics professor M Ramanatham Naidu ಅವರೊಂದಿಗಿನ ಸಂವಾದದ ಮುಂದುವರೆದ ಭಾಗ.
ಪ್ರೊಫೆಸರ್ ರಾಮನಾಥಂ ನಾಯ್ಡು ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ತಾವು ಈ ದಿವಸ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ODL ಮತ್ತು OL ಮಾದರಿ ಏನಿದೆಯಲ್ಲ, ಈ ಕೋರ್ಸ್ಗಳಿಗೆ ಸಂಬಂಧಿಸಿದ UGC ನಿಯಮಾವಳಿಗಳೇ ಸಾಕಷ್ಟಿದ್ದಾವೆ.
ಹ್ಞೂ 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 ಹ್ಞೂ
ಇದನ್ನು ನಿಮ್ಮ KSOU academics ವಲಯ ಯಾವ ರೀತಿ ಅನುಸರಿಸುತ್ತೆ, ಈ ನಿಯಮಾವಳಿಗಳನ್ನು ಯಾವ ರೀತಿ ಆ ನಿಯಮಾವಳಿಗಳಂತೆಯೇ ತಮ್ಮ ಕಾರ್ಯಕ್ರಮ ಇರುತ್ತೆ?
ಈಗ ಯಾವುದೇ ಕೋರ್ಸ್ ಬೇಕು ಅಂದರೆ ಸರ್, ಆಯಾ ವಿಭಾಗದ ಮುಖ್ಯಸ್ಥರಿಂದ ಅಥವಾ ಅಧ್ಯಾಪಕರಿಂದ ಪ್ರಸ್ತಾಪ ಬರುತ್ತೆ.
ಹ್ಞೂ
ಆ ಪ್ರಸ್ತಾಪದಂತೆ ನಮ್ಮಲ್ಲಿ ಸಿಕಾ ಅಂತ ಇದೆ ಸರ್, ಸಿಕಾ ಡೈರೆಕ್ಟರ್ ಅಂತಿದ್ದಾರೆ.
ಹ್ಞೂ
ಅವ್ರಿಗೆ PPR submit ಮಾಡಬೇಕು. PPR ಸಬ್ಮಿಷನ್ನು ಅದು UGCಗೆ ಅಪ್ಲೋಡ್ ಮಾಡ್ತಾರೆ ಸರ್. ಅವರೆಲ್ಲ ಆ ಸಿಲೆಬಸ್ಸು ಎಲ್ಲ ನೋಡಿ ಆ ಕೋರ್ಸು ಚೆನ್ನಾಗಿದೆ ಅಂತಂದರೆ ಮಾತ್ರ ಅವರು ಅಪ್ರೂವಲ್ ಕೊಡ್ತಾರೆ ಸರ್, UGC ಅವರು.
ಹ್ಞೂ ಹ್ಞೂ
ಅದನ್ನು ನಾವು ಮುಂದುವರಿಸ್ಬೋದು ಸರ್.
ಅಂದರೆ UGC ನಾರ್ಮ್ಸ್ನ ತಾವು ಸಂಪೂರ್ಣವಾಗಿ ಅನುಸರಿಸ್ತಾ ಇದ್ದೀರಿ.
ಹಾಂ, ನಿಜ ಸರ್, ನಿಜ.
ಈ ODL OL ಅಂದ್ರೇನು sir?
ODL open distance learning ಅಂತ ಸರ್.
ಸೊ ಅದಕ್ಕೆ ಏನು UGC ನಿಯಮಾವಳಿಗಳಿದ್ದಾವೆ?
ಹೌದು ಸರ್, ಅದರ ಪ್ರಕಾರನೇ ನಾವು ಕೋರ್ಸ್ಗಳನ್ನು ರನ್ ಮಾಡ್ತಾಯಿದ್ದೀವಿ ಸರ್.
ಓಕೆ, ಈಗ ಪಠ್ಯಕ್ರಮಗಳಿದೆ, ಫ್ಯಾಕಲ್ಟಿ ಇದ್ದಾರೆ, ಮತ್ತು ವಿದ್ಯಾರ್ಥಿಗಳಿರ್ತಾರೆ, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಅದಕ್ಕೆ ಬೇಕಾದಂಥದ್ದು, ಈ ಎಲ್ಲದರ ಮೇಲೂ ನಿಮ್ಮದೊಂದು ಕಣ್ಣಿರಬೇಕು, ಡೀನ್ ಅಕಾಡೆಮಿಕ್ಸ್ ಅವ್ರದ್ದು ಅಲ್ವಾ?
ಹ್ಞೂ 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 ಹೌದು ಸರ್, ಹೌದು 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 ಸರ್.
ಸೊ ಈ ಮಾನಿಟ್ರಿಂಗ್ ವ್ಯವಸ್ಥೆ ಏನಿದೆಯಲ್ಲ, ನಿರ್ವಹಣೆ, ಅದನ್ನು ಯಾವ ರೀತಿ ತಾವು ಮಾಡ್ತಾ ಇದ್ದೀರಿ?
ಹ್ಞೂ ಹ್ಞೂ ಸರ್, ನಾವು ಪಠ್ಯಕ್ರಮನೂ ಪರಿಶೀಲನೆ ಮಾಡ್ತೀವಿ.
ಹಾಂ
ಪ್ರಾರಂಭದಲ್ಲೇ ಈ ಪ್ರಾಸ್ಪೆಕ್ಟಸಲ್ಲೇ ಮುದ್ರಿಸ್ತೀವಿ ಸರ್. ಆಗಲೇ ಏನಾದರೂ ಬದಲಾವಣೆ ಇದ್ದರೆ ಆಗ BOS chairperson ಕರೆದು ಅದು ಸಾಲ್ವ್ ಮಾಡಿ ಅಂತೀವಿ. ಹಾಗೆ ವಿದ್ಯಾರ್ಥಿ ಬೆಂಬಲ, ವಿದ್ಯಾರ್ಥಿಗೆ ಯಾವ ರೀತಿ ಅನುಕೂಲ ಮಾಡಬೇಕು ಅಂತ ನಾವು ಮಾಡ್ತಾ ಇರ್ತೀವಿ. ಅದು ಗ್ರಿವೆನ್ಸಸ್, ಅವರ ಸ್ಟೂಡೆಂಟ್ಸ್ ಗ್ರಿವೆನ್ಸಸ್ ಸೆಲ್ ಅಂತಲೇ ಮಾಡಿದ್ದೀವಿ ಸರ್. ಅವರು ಫೋನ್ ಮುಖಾಂತರ ಮಾಡ್ಬೋದು ಅಥವಾ ಲೆಟ್ರ್ ಮುಖಾಂತರ ಕಂಪ್ಲೇಂಟ್ ಕೊಡ್ಬೋದು. ಅದು ಕುಂದುಕೊರತೆ ಸಮಿತಿನಲ್ಲಿ ಇಟ್ಬಿಟ್ಟು ಅದನ್ನು ಇಮಿಡಿಯೇಟಾಗಿ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಸರ್, ನಿಮ್ಮಲ್ಲಿ ಯಾವುದೇ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಬಹುದೊಡ್ಡ ಆಸ್ತಿ ಅಂದರೆ ಶಿಕ್ಷಕರು.
ಹೌದು ಸರ್.
ತಾವು ಆಗಲಿಂದ ಹೇಳ್ತಾ ಇದ್ದೀರಿ, ನಮ್ಮ ಫ್ಯಾಕಲ್ಟಿ ಗುಣಮಟ್ಟ ಅತ್ಯುತ್ತಮವಾಗಿದೆ, ಹಾಗಾಗಿ ನಮ್ಮ ಸ್ಟಡಿ ಮೆಟೀರಿಯಲ್ಲು ಚೆನ್ನಾಗಿರುತ್ತೆ, ಹೊರಗಿನವ್ರನ್ನೂ ಕೂಡ ನಾವು ಕರೆಸಿ ಒಳ್ಳೆಯ ಮೆಟೀರಿಯಲ್ನ ತಯಾರು ಮಾಡ್ತೀವಿ, ಅದು ಮಾರುಕಟ್ಟೆ ಸ್ಟ್ಯಾಂಡರ್ಡ್ಗೆ ಅಂತ.
ಹೌದು. ಹ್ಞೂ, ನಿಜ ಸರ್.
ಆದರೆ ಎಲ್ಲೋ ಒಂದು ಕಡೆ ಶಿಕ್ಷಕರ ಒಂದು ಅಭಿವೃದ್ಧಿಗೆ ಅಂದರೆ ಫ್ಯಾಕಲ್ಟಿ ಇಂಪ್ರೂವ್ಮೆಂಟ್ ಅಂತ, ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅಂತ ನಾವೇನು ಕರಿತೀವಲ್ಲ, FDP, ಅದನ್ನು ನೀವು ನಿಮ್ಮ ವಿಭಾಗದಿಂದ ಯಾವಾಗ ಆಯೋಜಿಸ್ತೀರಿ, ಹೇಗೆ ನಿರಂತರವಾಗಿ ಮಾಡ್ತಾ?
ಹ್ಞೂ ಹ್ಞೂ ಹೌದು ಸರ್. ಸರ್ ನಾವು ಮಾಡ್ತಾ ಇರ್ತೀವಿ ಸರ್. ಯಾಕೆಂದರೆ ಫಸ್ಟು ಫ್ಯಾಕಲ್ಟಿಗೆ ಶಿಕ್ಷಣ ಬೇಕು ಸರ್. ಅದರಿಂದ ಈಗ ನಮ್ಮಲ್ಲಿ ಪರ್ಮನೆಂಟ್ ಸ್ಟಾಫು 70 ಜನ ಇದ್ದಾರೆ ಸರ್, ಟೆಂಪ್ರರಿ 72 ಜನ ಇದ್ದಾರೆ. ಅವ್ರಿಗೆಲ್ಲ ಈ ಕಾರ್ಯಕ್ರಮಗಳಲ್ಲಿ ಇನ್ವಾಲ್ವ್ ಆಗೋಕ್ಕೆ ಅವ್ರಿಗೆ ನಿರಂತರ ತರಬೇತಿ ನೀಡ್ತಾ ಇದ್ದೀವಿ ಸರ್.
ಏನು ಮಾಡ್ತೀರಿ ಸರ್ ಫ್ಯಾಕಲ್ಟಿ ಡೆವಲಪ್ಮೆಂಟ್ ಅಂದರೆ?
ಯಾವ ರೀತಿ ಅವರು ವಿದ್ಯಾರ್ಥಿಗಳ ಜೊತೆ ಇದು ಮಾಡ್ಕೋಬೇಕು, ಸಿಲೆಬಸ್ ಯಾವ ರೀತಿ ತಯಾರು ಮಾಡಬೇಕು, ಯಾವ ರೀತಿ ನಮ್ಮ ಡಿಸ್ಟೆನ್ಸ್ ಎಜುಕೇಷನ್ಗೆ ಸಂಬಂಧಪಟ್ಟು ODL ಇದೆಲ್ಲ ಸರ್, ಅದಕ್ಕೆ ತಕ್ಕಂತೆ ಯಾವ ರೀತಿ ಮಾಡಬೇಕು, ಈಗ ಒಂದು ಆರ್ಟಿಕಲ್ ಬರೀಬೇಕು ಅಂತ ಯಾವ ರೀತಿ ಆರ್ಟಿಕಲ್ ಬರೀಬೇಕು, ಮತ್ತು ಯಾವ ಪತ್ರಿಕೆಯಲ್ಲಿ ಪಬ್ಲಿಷ್ ಆಗಬೇಕು, ಇಂಥದ್ದೆಲ್ಲ ತರಬೇತಿ ಕೊಡ್ತೀವಿ ಸರ್.
ಇದು ನಿರಂತರವಾಗಿ ನಡೀತಾ ಇರುತ್ತೆ, ಶಿಕ್ಷಕರ ಗುಣಮಟ್ಟವನ್ನು ಹೆಚ್ಚಿಸೋ ಪ್ರಯತ್ನ.
ನಡೀತಾ ಇರುತ್ತೆ ಸರ್. ಹೌದು ಸರ್, ಹೌದು ಹೌದು.
ಅಂದರೆ ಇವ್ರಿಗೂ ಡಿಸ್ಟೆನ್ಸ್ ಮೋಡಲ್ಲೇ ಕೊಡ್ತೀರೋ ಅಥವಾ ವರ್ಚುವಲ್ ಮೋಡ್ ಇರುತ್ತಾ ಸರ್?
ಇಲ್ಲ, ವರ್ಚುವಲ್ಲು ಸರ್.
ನಿಮ್ಮದು ಬೇರೆ ಬೇರೆ ಕೇಂದ್ರಗಳಲ್ಲೂ ಇರ್ತಾರಲ್ಲ, ಟೀಚರ್ಸ್ ಇರಲ್ಲ.
ಅಲ್ಲಿ ಟೀಚರ್ಸ್ ಇರಲ್ಲ ಸರ್. ಇಲ್ಲ ಇಲ್ಲ, ಅವರೆಲ್ಲ ನಾನ್ ಟೀಚಿಂಗು ಸರ್.
ಓಕೆ ಓಕೆ. ಅಲ್ಲಿ ಕಾಂಟ್ಯಾಕ್ಟ್ ಕ್ಲಾಸಸ್ ಮಾಡೋದೇ ಆದರೆ ಇಲ್ಲಿಂದಲೇ ಶಿಕ್ಷಕರನ್ನು ಕಳಿಸ್ಕೊಡ್ತೀರಾ ಅಲ್ಲಿಗೆ?
ಅದು PG programmes ಮಾತ್ರ ಸರ್.
ಓಕೆ. ಹಾಂ.
UGಗೆ ಅಲ್ಲೇ ಅಕಾಡೆಮಿಕ್ ಕೌನ್ಸಿಲರ್ಸ್ ಅಂತ ಅವ್ರಿಗೆ ತರಬೇತಿ ಕೊಟ್ಟಿರ್ತೀವಿ, ಅವರು ಅಲ್ಲೇ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಓಕೆ. ಯಾವುದೇ ಒಂದು ವಿಶ್ವವಿದ್ಯಾನಿಲಯ ಎಷ್ಟು PhDಗಳನ್ನು ಕೂಡ ಮಾಡ್ತು ಮತ್ತು ಅದರ ಗುಣಮಟ್ಟ ಹೇಗಿದೆ ಅನ್ನೋದ್ರ ಮೇಲೆ ಏನೋ ನಿಮ್ಮ UGC ಮತ್ತೊಂದು ಮಗದೊಂದು ಕೆಲವೊಂದಷ್ಟು ಅಂಶಗಳನ್ನು ನಿರ್ಧಾರ ಮಾಡುತ್ತೆ.
ಹೌದು ಸರ್.
ಈಗ ಸಂಶೋಧನಾ ಸಂಸ್ಕೃತಿಯನ್ನು ಬೆಳೆಸೋದಕ್ಕೆ ಯಾವ ಯಾವ ಶೈಕ್ಷಣಿಕ ಪ್ರಯತ್ನಗಳನ್ನು ತಾವು ಇದುವರೆಗೆ ಮಾಡಿದ್ದೀರಿ, ಮುಂದೆ ಮಾಡ್ತೀರಿ ಸರ್?
ಹ್ಞೂ ಹ್ಞೂ. ಈಗ ನಮ್ಮಲ್ಲಿ ಈಗ 63 ಪ್ರಾಧ್ಯಾಪಕರಿಗೆ ಗೈಡ್ಶಿಪ್ ಇದೆ ಸರ್. ಯಾಕೆಂದರೆ ನಮ್ಮಲ್ಲಿ UGC ನಿಯಮದಂತೆ ಅಸಿಸ್ಟೆಂಟ್ ಪ್ರೊಫೆಸರ್ಗೆ 4 ವಿದ್ಯಾರ್ಥಿಗಳನ್ನು ತಗೊಂಡು ಪ್ರಾವಿಷನ್ ಇದೆ. ಅಸೋಸಿಯೇಟಿಗೆ 6 ಜನ ವಿದ್ಯಾರ್ಥಿಗಳನ್ನು ತೆಗೆದುಕೋಬೋದು, ಪ್ರೊಫೆಸರು 8 ಜನ ವಿದ್ಯಾರ್ಥಿಗಳನ್ನು ತಗೋಬೋದು ಸರ್. ಈಗ ಒಟ್ಟು ನಮ್ಮಲ್ಲಿ 349 ಸಂಶೋಧನಾ ವಿದ್ಯಾರ್ಥಿಗಳು ಸಂಶೋಧನೆಯನ್ನು ನಡೆಸ್ತಾ ಇದ್ದಾರೆ ಸರ್.
ಹ್ಞೂ
ಮೊನ್ನೆ ರೀಸೆಂಟಾಗಿ 125 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ್ವಿ. ಸುಮಾರು 800 ವಿದ್ಯಾರ್ಥಿಗಳು ಎಂಟ್ರೆನ್ಸ್ ಬರೆದರು ಸರ್. ಅದರಲ್ಲಿ ಕೇವಲ 125 ಸೀಟು ಖಾಲಿ ಇತ್ತು, 125 ಫಿಲಪ್ ಮಾಡಿದ್ವಿ. ಮತ್ತು UGC ನಿಯಮದಂತೆ ಈ ಎಥಿಕ್ಸ್ ಪೇಪರು 6 ಡೇಸು ಎಲ್ಲರನ್ನೂ 125 ಜನ ವಿದ್ಯಾರ್ಥಿಗಳು ಬಂದು 6 ಡೇಸು ಕಾರ್ಯಕ್ರಮ ಮೊನ್ನೆ ನಡೆಸಿದ್ದೀವಿ. ಅದು ರೆಗ್ಯುಲರ್ ಯೂನಿವರ್ಸಿಟಿನೂ ನಡೆಸಲ್ಲ ಸರ್ ಆ ರೀತಿ. ಯಾಕೆ ಅಂತ ಅಂದರೆ ಓಪನ್ ಯೂನಿವರ್ಸಿಟಿ ಅಂತ ಅಂದರೆ ಓಪನ್ ಯೂನಿವರ್ಸಿಟಿನ ಅಂತ ಈ ಸಮಾಜದಲ್ಲಿ ತಾತ್ಸಾರ ಆಗಬಾರ್ದು ಅಂತ ನಾವು ಕ್ವಾಲಿಟಿ ಎಜುಕೇಷನನ್ನೇ ಕೊಡ್ತಾಯಿದ್ದೀವಿ ಸರ್.
ಹ್ಞೂ ಈ ಎಥಿಕ್ಸ್ದು ಕ್ಲಾಸಸ್ ಯಾಕೆ ಸರ್ ಕೇಳ್ಬೋದೆ?
ಈಗ ಸಾಮಾನ್ಯ ಮೊದಲು ಇರಲಿಲ್ಲ ಸರ್ ಇದು.
ಹ್ಞೂ ಹ್ಞೂ
ಯಾಕೆಂದರೆ ಮೆಥಡಾಲಜಿ ಪೇಪರು ಮಾತ್ರ ಇತ್ತು.
ಹ್ಞೂ ಹ್ಞೂ
ಇತ್ತೀಚೆಗೆ UGC ಅವರು ಎಥಿಕ್ಸ್ ಅನ್ನೋ ಪೇಪರು ಇಟ್ಟಿದ್ದಾರೆ ಸರ್.
ಹ್ಞೂ
ಯಾಕೆ ಪ್ರತಿಯೊಬ್ಬ ಸಂಶೋಧನಾರ್ಥಿ ಅವಂದೇ ಆದಂಥ ಒಂದು ಕೊಡುಗೆ ಸಮಾಜಕ್ಕೆ ಕೊಡಬೇಕು ಸರ್.
ಹ್ಞೂ
ಅದರಿಂದ ಇಲ್ಲಿಂದ ಕಾಪಿ ಹೊಡೆಯೋದು ಆ ರೀತಿ ಆಗಬಾರ್ದು ಅಂತ ಆ ಉದ್ದೇಶದಿಂದ ನಮ್ಮ ಎಥಿಕ್ಸು ಹೇಗಿರಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು ಈಗ ನಮ್ಮ ಟೀಚರ್ಸು ಹೊರಗಿನ ಟೀಚರ್ಸ್ ಕಡೆಯಿಂದ 6 ಡೇಸು ಒಳ್ಳೆ ಪ್ರೋಗ್ರಾಮ್ ಮಾಡಿದ್ವಿ ಸರ್.
ಅಂದರೆ ತಾವು ಹೇಳೋದು ಕಾಪಿ ಅಂದರೆ ಇಂಟರ್ನೆಟ್ಟಲ್ಲಿ ಅಂತರ್ಜಾಲದಲ್ಲೆಲ್ಲ ಹುಡುಕಿ ಅಲ್ಲಿಂದ ಕದ್ದು ಇಲ್ಲಿಂದ ಕದ್ದು ಒಂದು ರಿಸರ್ಚನ್ನು ಮಾಡಬಾರ್ದು ಅಂತ. ಈಗೇನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ, ಅದಕ್ಕೆ ಕೇಳಿಬಿಟ್ರೆ PhD ಪೇಪರೇ ಬರ್ಕೊಟ್ಬಿಡುತ್ತದು.
ಮಾಡಬಾರ್ದು, ನಿಜ ಸರ್, ನಿಜ. ಹೌದು ಹೌದು ಸರ್, <laughs>
ಆ ಥರ ಮಾಡಬಾರ್ದು, ಇದು ಇವನ ಒರಿಜಿನಲ್ ಇರಬೇಕು ಮತ್ತು ಎಥಿಕ್ಸ್ ಇರಬೇಕು ರಿಸರ್ಚಲ್ಲಿ ಅಂತ.
ಹೌದು ಸರ್, ಹೌದು. ಎಥಿಕ್ಸ್ ಕರೆಕ್ಟು ಸರ್.
ಒಳ್ಳೆಯದು ಸರ್.
ಯಾಕೆಂದರೆ ಸರ್ ಹಿಂದೆ ಹೇಳ್ತಾ ಇದ್ದರು ಸರ್, ಪುಸ್ತಕಂ ಹಸ್ತಭೂಷಣಂ ಅಂತ, ಕೈಯಲ್ಲಿ ಪುಸ್ತಕ ಇರಬೇಕು ಅಂತ ಓದೋಕ್ಕೆ.
ಹ್ಞೂ ಹ್ಞೂ ನಿಜ.
ಈಗ ವಿದ್ಯಾರ್ಥಿಗಳಾಗಲಿ ಸಂಶೋಧನಾರ್ಥಿಗಳಾಗಲಿ ಯಾರೂ ಪುಸ್ತಕಗಳನ್ನು ಓದ್ತಾ ಇಲ್ಲ ಸರ್.
ಮೊಬೈಲಂ
ಮೊಬೈಲು ಮೊಬೈಲು ಮೊಬೈಲು.
ಹಸ್ತಭೂಷಣಂ ಆಗಿದೆ ಈಗ
<laughs> ಯಾಕೆಂದರೆ ಸರ್ ಈ ನಮ್ಮ ಯೋಚನಾ ಶಕ್ತಿನೂ ಕಡಿಮೆ ಆಗುತ್ತೆ ಸರ್.
ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಈ ಪುಸ್ತಕ ಓದಿದ್ರೆ ಯೋಚನಾ ಶಕ್ತಿ ಬರುತ್ತೆ.
ಸಾಮಾನ್ಯವಾಗಿ routine work in academic counselling ಇರ್ಬೋದು, ಮತ್ತು ಸ್ಟಡಿ ಸೆಂಟರ್ಗಳ ನಿರ್ವಹಣೆ ಇರ್ಬೋದು, ಮತ್ತು ಲರ್ನಿಂಗ್ ಸಪೋರ್ಟ್, ಕಲಿಕೆಗೆ ಅಗತ್ಯವಾದಂತಹ ಸೇವೆಗಳನ್ನು ನಿಮ್ಮ ಅಕಾಡೆಮಿಕ್ಸ್ ವಿಭಾಗ ಯಾವ ರೀತಿ ಬಲಪಡಿಸಿದೆ ಸರ್?
ಹ್ಞೂ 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 ಹೌದು ಸರ್. ಇದಕ್ಕೆ ಅಂತ ಒಂದು ಸೆಕ್ಷನೇ ಇದೆ ಸರ್, ಅದು ಡೀನ್ ಸ್ಟಡಿ ಸೆಂಟ್ರ್ ಅಂತ. ಯಾಕೆಂದರೆ ಅವರು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋಕ್ಕೆ ಶ್ರಮ ಪಡ್ತಾ ಇದ್ದಾರೆ. ಯಾಕೆಂದರೆ ಅಕಾಡೆಮಿಕ್ ಕೌನ್ಸಿಲರ್ಸ್ ಅಂತ ಸರ್, ನಾವು ಸ್ಟಡಿ ಸೆಂಟ್ರ್ ಓಪನ್ ಮಾಡೋದೇ ಡಿಗ್ರಿ ಕಾಲೇಜಲ್ಲಿ. ಆ ಡಿಗ್ರಿ ಕಾಲೇಜಲ್ಲಿ ಆಲ್ರೆಡಿ ಪಾಠ ಮಾಡ್ತಾ ಇರೋ ಟೀಚರ್ಸ್ನೇ ನಾವು ಅಕಾಡೆಮಿಕ್ ಕೌನ್ಸಿಲರ್ಸ್ ಅಂತ ಟ್ರೈನಿಂಗ್ ಕೊಡ್ತೀವಿ ಸರ್. ಯಾಕೆಂದರೆ ರೆಗ್ಯುಲರ್ ಕಾಲೇಜಲ್ಲಿ ಒಂದು ಪಾಠವನ್ನು ಒಂದು ವಾರನೂ ಮಾಡ್ಬೋದು. ಇಲ್ಲಿ ನಮ್ಮಲ್ಲಿ ಹಾಗಿಲ್ಲ ಸರ್. ಒಂದು ವಾರದ ಪಾಠವನ್ನು ಒಂದು ಗಂಟೆನಲ್ಲಿ ಮುಗಿಸ್ಕೊಡ್ಬೇಕು. ಆ ಸಿಲೆಬಸ್ಸು ಪೂರ್ತಿ ಒಂದು 12 ಸೆಷನ್ಗಳಲ್ಲಿ ಮುಗಿಸ್ಕೊಡ್ಬೇಕು. ಆ ರೀತಿ ನಾವು ತರಬೇತಿ ಕೊಡ್ತೀವಿ ಸರ್ ಅವ್ರಿಗೆ, ಯಾವ ರೀತಿ ಅವ್ರಿಗೆ ಕೌನ್ಸಿಲಿಂಗ್ ಕೊಡಬೇಕು ಅಂತ. ಅದಕ್ಕೆ ಆ ರೀತಿ ಅಕಾಡೆಮಿಕ್ ಕೌನ್ಸಿಲರ್ಸನ್ನು ನಾವು ತಯಾರು ಮಾಡಿ ಸ್ಟಡಿ ಸೆಂಟರ್ಸಲ್ಲೇ ನಾವು ಕ್ಲಾಸಸ್ಸು ಮಾಡ್ತೀವಿ. PGಗೆ ಮಾತ್ರ ಇಲ್ಲೇ ಸರ್. ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗೂ ಇಲ್ಲೇ ಮಾಡ್ತೀವಿ, ಡಿಪ್ಲೊಮಾ ಕೋರ್ಸುಗಳಿಗೂ ಹೆಡ್ ಆಫೀಸಲ್ಲೇ ಮಾಡ್ತೀವಿ.
ವಿಶೇಷ ಚೇತನರಿಗೆ ಅಂದರೆ ವಿಶೇಷ ಅಗತ್ಯ ಇರುವಂತಹ ವಿದ್ಯಾರ್ಥಿಗಳಿಗೆ ಏನೆಲ್ಲ ಶೈಕ್ಷಣಿಕ ಸೌಲಭ್ಯಗಳಿದ್ದಾವೆ ಸರ್ ನಿಮ್ಮ?
ಸರ್, ಅವ್ರಿಗೆ ಆದಂಥ ಈಗ ಸ್ಪೆಷಲ್ B.Ed ಅಂತ ಇತ್ತು ಸರ್ ಹಿಂದೆ. ಈಗ ಅದು ಸದ್ಯಕ್ಕೆ ಅನಿವಾರ್ಯ ಕಾರಣಗಳಿಂದ ನಿಂತಿದೆ. ಮತ್ತು ನಮ್ಮ ಮಾನ್ಯ ಕುಲಪತಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಕಮಿಷನರು ಬಂದಿದ್ದರು ಸರ್ ನಮ್ಮ ಯೂನಿವರ್ಸಿಟಿಗೆ ಭೇಟಿ ಮಾಡಿ, ಆ ರೀತಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ನಾವು ನಮ್ಮ ಯೂನಿವರ್ಸಿಟಿ ಸಹಾಯ ಆಗುತ್ತೆ ಅಂತ ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ಅದರಂತೆ ನಾವು ಮುಂದಿನ ಕ್ರಮ ವಹಿಸ್ತೀವಿ ಸರ್.
ಸ್ಟಡಿ ಮೆಟೀರಿಯಲ್ನ ವಿತರಣೆ ಮಾಡೋದು ಮತ್ತು ವಿದ್ಯಾರ್ಥಿಗಳ ಕುಂದು ಕೊರತೆಯನ್ನು ನಿವಾರಣೆ ಮಾಡೋದು, ಅಕಾಡೆಮಿಕ್ ಸಲಹೆ, ಈ ಎಲ್ಲ ವಿಭಾಗಗಳಲ್ಲಿ ಏನು ಸುಧಾರಣೆ ಆಗಿರ್ಬೋದು ಸರ್?
ಸರ್, ಈಗ ಈ ಸ್ಟಡಿ ಮೆಟೀರಿಯಲ್ ಹಿಂದೆ ನಾವು ಈ ಕರೋನಾ ಟೈಮಲ್ಲಿ ಪ್ರಿಂಟ್ ಮಾಡಲಿಲ್ಲ ಸರ್. ಈಗ ನಮಗೆ ಸ್ಟೂಡೆಂಟ್ಸು ಆಸೆ ಪಟ್ಟು ಬರೋದೇ ಲೆಸನ್ಸು ಸ್ಟಡಿ ಮೆಟೀರಿಯಲ್ ಇದೆ ಅಂತ ಅದು ಪ್ರಿಂಟ್ ಆಗ್ತಾ ಇದೆ. ಈಗ ಆಲ್ರೆಡಿ ಕಲಿಸಿದ್ದೀವಿ ಸರ್. ಯಾಕೆಂದರೆ ನಮ್ಮ ರೀಜನಲ್ ಸೆಂಟರ್ಸು 36 ರೀಜನಲ್ ಸೆಂಟರ್ ಇದೆ ಸರ್ ರಾಜ್ಯದಲ್ಲಿ. ಆ ರೀಜನಲ್ ಸೆಂಟರ್ಸ್ಗೆ ಕಲಿಸ್ಕೊಡ್ತೀವಿ, ಅವರು ಅಲ್ಲಿಗೆ ಬರೋ ವಿದ್ಯಾರ್ಥಿಗಳಿಗೆ ಡಿಸ್ಪರ್ಸ್ ಮಾಡ್ತಾರೆ ಸರ್.
ಮುಂದಿನ 5 ವರ್ಷಗಳ ಅಕಾಡೆಮಿಕ್ ಸುಧಾರಣಾ ಯೋಜನೆ ಏನು ತಮ್ಮದು ರಾಮದಾಸ್ ನಾಯ್ಡು ಅವರೇ?
ಸರ್, ಇದು 5 ವರ್ಷ ಅಲ್ಲ, 10 ವರ್ಷ ಆದ್ರೂ ಸರ್ ನಾವು ಏನು ಅಂತ ಅಂದರೆ ಓಪನ್ ಯೂನಿವರ್ಸಿಟಿ ಅಂತ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ ನಾವು. ಇಲ್ಲಿ ಪರ್ಮನೆಂಟಾಗಿ ವಿದ್ಯಾರ್ಥಿಗಳಿಗೆ ಅದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅಂತ ನಾವು ಶ್ರಮ ಪಡ್ತಾ ಇದ್ದೀವಿ ಸರ್. ಪ್ರತಿಯೊಬ್ಬ ಎಂಪ್ಲಾಯಿನೂ ಶ್ರಮ ಪಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ತಾ ಇದ್ದೀವಿ ಸರ್.
ರಾಮನಾಥಂ ನಾಯ್ಡು ಅವರೇ, ಸ್ಕಿಲ್ ಬೇಸ್ಡ್ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನು ಹೆಚ್ಚಿಸೋದಕ್ಕೆ ಯಾವ ಯೋಜನೆಗಳನ್ನು ತಾವು ರೂಪಿಸ್ತಾ ಇದ್ದೀರಿ?
ಸರ್, ನಾವು ನಮ್ಮ ಸಿಕಾ ಡೈರೆಕ್ಟ್ರಿಂದ, ಯಾಕೆಂದರೆ ಸ್ಕಿಲ್ ಓರಿಯೆಂಟೆಡ್ ಆಗಲಿ ಮತ್ತು ಜಾಬ್ ಓರಿಯೆಂಟೆಡ್ ಪ್ರೋಗ್ರಾಮ್ಸನ್ನು UGC ನಿಯಮದಂತೆ, ಯಾಕೆಂತಂದರೆ ನಾವು ಯಾವುದೋ ಕೋರ್ಸು ತೆಗೆದ್ಬಿಟ್ಟು ಸ್ಟೂಡೆಂಟ್ಸನ್ನು ಎನ್ರೋಲ್ ಮಾಡಿಕೊಂಡು ಮತ್ತೆ ಕಷ್ಟ ಆಗುತ್ತೆ ಅಂತ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ UGCನಲ್ಲಿ ಏನಿದೆ ಅಂತ ಅವರ ಇದರಂತೆ ನಾವು ಕ್ರಮ ತಗೊಳ್ತಾ ಇದ್ದೀವಿ ಸರ್.
KSOU ವಿದ್ಯಾರ್ಥಿಗಳಿಗೆ ಮತ್ತು ಭವಿಷ್ಯದಲ್ಲಿ ನಿಮ್ಮ ವಿದ್ಯಾರ್ಥಿಗಳಾಗೋರಿಗೆ ಡೀನ್ ಅಕಾಡೆಮಿಕ್ಸ್ ವಿಭಾಗದಿಂದ ತಾವು ಏನು ಸಂದೇಶ ಕೊಡೋದಕ್ಕೆ ಬಯಸ್ತೀರಿ ಸರ್?
ಸರ್, ನಮ್ಮ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಯಾವುದೇ ಕೋರ್ಸ್ ಓದಲಿ ಸರ್, ಅವರು ವಿದ್ಯೆಯನ್ನು ಅಭ್ಯಾಸನ ಮಾಡಿ ಅದಕ್ಕೆ ತಕ್ಕಂತೆ ಅವರು ಸಮಾಜದಲ್ಲಿ ಅವ್ರದ್ದೇ ಆದ ಕೊಡುಗೆ ಕೊಡಬೇಕು ಅಂತ ಈ ನಡವಳಿಕೆ ಇದೆಯಲ್ಲ ಸರ್, ಯಾರ ಜೊತೆ ಯಾವ ರೀತಿ ನಡ್ಕೋಬೇಕು ಅನ್ನೋದು. ಯಾಕೆಂದರೆ ನಾನು ಸಂಶೋಧನಾರ್ಥಿಗಳಿಗೂ ತಿಳಿಸ್ತೀನಿ, ಯಾಕೆಂದರೆ ಅವರ ತಂದೆ ತಾಯಿನೂ ಮಾತಾಡಲ್ಲ, ಯಾರು ನಿಮ್ಮ ಗೈಡು ಅಂತಾರೆ. ಯಾಕೆಂದರೆ ಅಂಥ ವಿದ್ಯಾರ್ಥಿಗಳು ಎಲ್ಲಿಂದ ಬಂದರು? ಮುಕ್ತ ವಿಶ್ವವಿದ್ಯಾನಿಲಯದಿಂದ. ಅದಕ್ಕೆ ಅವ್ರಿಗೆ ನಾವು ಸಮಾಜದಲ್ಲಿ ನಮ್ಮ ವಿಶ್ವವಿದ್ಯಾನಿಲಯದ ಹೆಸರು ಅದಕ್ಕೆ ಗೌರವ ತಂದುಕೊಟ್ರೆ ಅವರ ತಂದೆ ತಾಯಿಗೆ ಗೌರವ ತಂದುಕೊಟ್ಟಂಗೆ ಆಗುತ್ತೆ ಅಂತ ನಾನು ನಮ್ಮ ವಿದ್ಯಾರ್ಥಿಗಳನ್ನ ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಭಾಳ ಒಳ್ಳೆಯ ಸಂದೇಶ. ಒಳ್ಳೆಯದು ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಕಾಡೆಮಿಕ್ಸ್ ಡೀನ್ ಆಗಿ ನಿಮ್ಮ ವಿಭಾಗದ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದ್ರಿ. ಒಳ್ಳೆಯದಾಗಲಿ, ವಂದನೆಗಳು, ನಮಸ್ಕಾರ.
ನಮಸ್ಕಾರ ಸರ್, thank you sir.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿನ ಅಧ್ಯಯನ ಅವಕಾಶಗಳನ್ನು ಕುರಿತಂತೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ dean academics professor M Ramanatham Naidu ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ.
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ಸಂಕಲನ ಎಸ್ ಲಕ್ಷ್ಮೀನಾರಾಯಣ.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು ನಿಮ್ಮೊಂದಿಗೆ ಇರುವುದು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.